Hi friends, welcome back to my channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮ ಗಾರ್ಡನಲ್ಲಿ ಬಿಟ್ಟಿರುವಂಥ ಹೂವು ಇದು ಸೇವಂತಿಗೆ ಹೂವು. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಈ ಥರ ಹೂವು ಗಿಡದಲ್ಲಿ ಬಿಟ್ಟಾಗ ನಮ್ಮ ಗಾರ್ಡನಲ್ಲಿ ಸೂಪರ್ ಕಾಣಿಸುತ್ತೆ. ನನಗೆ ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಇರೋವಂಥ ಕಲರ್ಸ್ಗಳನ್ನ ಸೇವಂತಿಗೆ ಗಿಡ ನೆಡಬೇಕು ಅಂತ ಆಸೆ. ಎರಡು ಕಲರ್ ಇದೆ ಅಷ್ಟೇ ನನ್ನ ಹತ್ರ, ಮೂರು ಕಲರ್ ಇದೆ ನೋಡಿ. ಏನು ಸೂಪರಾಗಿ ಕಾಣಿಸ್ತಿದೆ ಅಂತ. ಇದು ಎಲ್ಲೋ ಹೋಗಿದ್ವಿ, ಅಲ್ಲಿ ಕಟ್ಟಿಂಗ್ಸಲ್ಲಿ ನೆಟ್ಟರೆ ಬರುತ್ತೆ ಅಂತಂದರು. ಅದಕ್ಕೆ ಕಟ್ಟಿಂಗ್ಸಲ್ಲಿ ನೆಟ್ಟಿರೋ ಅಂಥ ಗಿಡ ಇದು. ಒಂದು ಸ್ವಲ್ಪನೇ ನೆಟ್ಟಿದ್ದು ಇಷ್ಟು ಉದ್ದ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ. ಅದನ್ನ ಬೇರೆ ಕಡೆ ನೆಡಬೇಕು ದೊಡ್ಡ ಪಾಟ್ಗೆ, ನಂಗೆ ಟೈಮ್ ಸಿಗ್ತಾಯಿಲ್ಲ, ಅದಕ್ಕೇ ಅದರಲ್ಲೇ ಹಾಕಿದೆ. ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಗಾರ್ಡನ್ಗೆ ಅಂತ ಬಂದರೆ ಮಾಡೋದು ಕೆಲಸನ ತುಂಬ ಟೈಮ್ ಹಿಡಿಯುತ್ತೆ. ಆದರೆ ಮಾಡಿದ ಕೆಲಸ ಮಾಡ್ದಂಗೆ ಕಾಣಿಸಲ್ಲ ನೋಡಿ. ಇದು ಉಡುಪಿ ಮಲ್ಲಿಗೆ ಹೂವು. ಇದನ್ನು ಅಷ್ಟೇ ನಾನು ಕಟ್ಟಿಂಗ್ಸಲ್ಲಿ ನೆಟ್ಟಿರುವಂಥ ಗಿಡ
ಸುಮ್ಮನಿರು, ಸುಮ್ಮನೆ ಇರಂತ ಹೇಳ್ತಿದ್ದೀನಿ.
ನೋಡಿ, ಎಷ್ಟು ಮೊಗ್ಗಾಗಿದೆ ಅಂತ. ನಾನು ಇಷ್ಟು ಗೊಂಚು ಗೊಂಚಲು ಹೂವು ಬಿಡೋದಕ್ಕೆ ನಾನು ಗಿಡಗಳಿಗೆ ಏನು ಫರ್ಟಿಲೈಸರ್ ಹಾಕ್ತೀನಿ ಅಂತ ನಾನು ಇನ್ನೊಂದು ವೀಡಿಯೋ ಮಾಡ್ತೀನಿ, ಹಾಕ್ತೀನಿ, ಆಗ ನೋಡಿರಂತೆ. ಅದೇ ಸೀಕ್ರೆಟು ನನಗೆ ಇಷ್ಟು ಗಿಡಗಳು ಚೆನ್ನಾಗಿ ಗ್ರೋತ್ ಆಗೋಕ್ಕೆ ಮತ್ತು ಚೆನ್ನಾಗಿ ಹೂವು ಬಿಡೋದಕ್ಕೆ.
ಕೊಮ್ಮ ಇರಿ ಕೊಮ್ಮ.
ಹೇಳಿದ್ನಲ್ಲ ಮೊದಲೇ, ಇದು ಕಟ್ಟಿಂಗ್ಸಲ್ಲಿ ನೆಟ್ಟಿರೋವಂಥ ಉಡುಪಿ ಮಲ್ಲಿಗೆ ಅಂತ.
ಏನಪ್ಪ?
ನೋಡಿ ಎಷ್ಟು ದೊಡ್ಡ ಗಿಡ ಆಗಿದೆ ಇದು. ಚೀಲದೆಲ್ಲ ಹಾಕಿದ್ದೀನಿ, ಅದನ್ನು ನಾನು ದೊಡ್ಡ ಪಾಟ್ಗೆ ಹಾಕಬೇಕು, ಟೈಮ್ ಸಿಗ್ತಾಯಿಲ್ಲ. ನೋಡಿ ಈಗ ಹೂವು ಸ್ಟಾರ್ಟ್ ಆಗ್ತಿದೆ. ತುಂಬ ಎಷ್ಟು ಗಮ್ ಅನ್ನುತ್ತೆ ಗೊತ್ತಾ ಈ ಗಿಡ, ಹೂವು ತುಂಬ ಚೆನ್ನಾಗಿ ಗಮ್ ಅನ್ನುತ್ತೆ. ನಂಗೆ ತುಂಬ ಇಷ್ಟ ಆ ಗಿಡ. ನೋಡಿ ಇದು ಕಟ್ಟಿಂಗ್ಸಲ್ಲಿ ನೆಟ್ಟಿರುವಂಥ ಗಿಡ. ನೋಡಿ ಅಲ್ಲೇ ಹೂವು ಸ್ಟಾರ್ಟ್ ಆಗ್ತಿದೆ. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಗಿಡ ಅಂತ.
ಸುಮ್ಮನಿರು
ಇದು ನೋಡಿ, ಇದು ದಾಸವಾಳ ಗಿಡಗಳನ್ನ ತುಂಬ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ ಇವರು. ಹಿತ್ತಲಲ್ಲಿ ಹಾಕಿರೋಂಥ ಗಿಡಗಳು ನೋಡಿ, ದೊಡ್ಡ ಮರನೇ ಆಗೋಗಿದೆ ಇದು ದಾಸವಾಳ ಗಿಡಗಳು.
ಬಿಟ್ಟು ಸುಮ್ಮನಿರೇ. ಯಾವಾಗ ಕೇಳಿ ಶ್ರುತಿ ಎಲ್ಲ ಐತೆ ಏನೋ ತಾಂಬ ಹೋಗಿ.
ನೋಡಿ ದಾಸವಾಳ ಗಿಡ 4 ಕಲರ್ ಇದೆ ಇಲ್ಲಿ. ಎಷ್ಟೊಂದು ಗಿಡಗಳನ್ನ ಹಾಕೊಂಡಿದ್ದಾರೆ ಇವರು ಅಂತ ತೋರಿಸ್ತೀನಿ ಬನ್ನಿ.
ನೋಡಿ ಎಷ್ಟೊಂದು ಕಲರ್ ಚೆನ್ನಾಗಿದೆ ಆ ಕಲರ್ ಅಲ್ವಾ ದಾಸವಾಳ ಹೂವು. ನೋಡಿ ಇದು ಕರ್ಬೇವಿನ ಗಿಡ. ನೋಡಿ ಇದು ಒಂದು ಕಲರ್ ಇದೆ ದಾಸವಾಳ ಹೂವು. ಏನು ಬ್ಯೂಟಿಫುಲ್ ಆಗಿ ಕಾಣಿಸ್ತಿದೆ ನೋಡಿ. ಏನು ಚಿನ್ನು ಸ್ವೀಟು ಸುಮ್ಮನಿರು. ನೋಡಿ ಕನಕಾಂಬ್ರ ಇದೆ, ಕಾಕಡ ಗಿಡ ಇದೆ, ಮತ್ತು ತೆಂಗಿನ ಗಿಡನ ಹಾಕಿದ್ದಾರೆ ಚೀಲದಲ್ಲಿ. ನೋಡಿ ಇದು ವೆರೈಟಿ ಚೆನ್ನಾಗಿದೆ ಅಂತ ತಳಿ ಅಂತ ಹಲಸಿನ ಗಿಡದ ಸೀಡ್ಸ್ ಹಾಕವ್ರೆ. ನೋಡಿ ಎಲ್ಲ ಚೆನ್ನಾಗಿ ಬಂದಿದೆ. ನೋಡಿ ಇದು ಕಾಕಡ ಗಿಡ. ನಮ್ಮ ಗಾರ್ಡನಲ್ಲಿ ಇಲ್ಲ, ಒಂದು ಕಾಕಡ ಗಿಡ ನೆಡಬೇಕು ನಾನು. ನೋಡಿ ಕನಕಾಂಬ್ರ ಸಸಿ ಗಿಡಗಳಂತೂ ತುಂಬ ಇದೆ. ಹುಸಿ ಹೂ ಬಿಡಲ್ಲ ಇಲ್ಲಿ. ನೋಡಿ ಆ ಸೀಡ್ಸ್ ಎಲ್ಲ ಆರಿ, ಕನಕಾಂಬ್ರ ಸೀಡ್ಸ್ ಎಲ್ಲ ಆರಿ ಹೆಂಗೆ ಹುಟ್ಟಿದೆ ನೋಡಿ, ತುಂಬ ಹುಟ್ಟಿದೆ ಗಿಡಗಳು ಬೆಳೆದಿದೆ. ನೋಡಿ ಇದು ಉಡುಪಿ ಮಲ್ಲಿಗೆ ಗಿಡ. ಇದನ್ನು ಇದರಿಂದ ಕಡ್ಡಿನ ಕಟ್ ಮಾಡಿಬಿಟ್ಟು ನೋಡಿ ಆ ಪಾಟಿ ಡಬ್ಬದೊಳಗೆ ಹಾಕವ್ರೆ ಇವರು. ನೋಡಿ ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಅಂತ. ಅಲ್ಲೂ ಕಟ್ಟಿಂಗ್ಸಲ್ಲಿ ನೆಟ್ಟರೆ. ನೋಡಿ ಅದು ಆಲೋವೆರಾ ಗಿಡ. ನೋಡಿ ಸೀಪೆ ಹಣ್ಣಿನ ಗಿಡ, ವೈಟು ಸೀಪೆ ಇದು ಎಷ್ಟೊಂದು ಬಿಟ್ಟಿದೆ ನೋಡಿ. ಇದು ನ್ಯಾಚುರಲಾಗಿ ಬೆಳೆದಿರೋಂಥ ಗಿಡಗಳೆಲ್ಲ. ಯಾವ ಗೊಬ್ಬರ ಅಂದರೆ ಹಸುವಿನ ಗೊಬ್ಬರ ಹಾಕ್ತಾರಷ್ಟೇ, ಅದು ಬಿಟ್ಟರೆ ಇನ್ನೇನು ಗಿಡಗಳಿಗೆ ಬೇರೆದೇನೂ ಹಾಕಲ್ಲ ಇವರು. ನೋಡಿ ಎಷ್ಟು ಚೆನ್ನಾಗಿ ಬಿಟ್ಟಿದೆ ಹಣ್ಣು. ನೋಡಿ ತೆಂಗಿನ ಮರ ಇದೆ. ನೋಡಿ ಕಾಯಿ ನೋಡಿ ಎಷ್ಟೊಂದು ಬಿಟ್ಟಿದೆ. ಅಲ್ಲೂ ಪಕ್ಷಿಗಳು ಸೇಫ್ಟಿ, ಇಲ್ಲಿ ಯಾರೂ ನಮ್ಗೆ ತೊಂದರೆ ಕೊಡಲ್ಲ ಅಂತ ಅನ್ನೋಕ್ಕೋಸ್ಕರ ನೋಡಿ ಇಲ್ಲಿ ಗೂಡು ಮಾಡ್ಕೊಂಡಿದೆ ಗಿಡಗಳು, ಸಾರಿ ಪಕ್ಷಿಗಳು. ನಾನು ಎಲ್ಲೂ ವೀಡಿಯೋಗೆ ವಾಯ್ಸ್ ಕೊಡೋಂಗಿಲ್ಲ, ಬಂದ್ಬಿಡ್ತಾಳೆ, ಡಿಸ್ಟರ್ಬ್ ಮಾಡ್ತಾಳೆ ನಮ್ಮ ಸ್ವೀಟಿ ಚಿಕ್ಕೋಳು. ಬೇಜಾರು ಮಾಡ್ಕೊಬಿಡಿ, ವಾಯ್ಸು ಅವಳದು ಇದೆ ಅಂತ. ನೋಡಿ ಸುತ್ತ ಮೆಸ್ ಹಾಕಿದ್ದಾರೆ, ಅದಕ್ಕೆ ಸಪೋರ್ಟಾಗಿ ದಾಸವಾಳ ಗಿಡಗಳು, ಇದೊಂದು ಗಿಡ ಗೊತ್ತಿಲ್ಲ ಅದೇನು ಅಂತ, ಆ ಗಿಡ ಎಲ್ಲ ಸಪೋರ್ಟಾಗಿ ಅದಕ್ಕೆ ಮೆಸ್ ಹಾಕಿದ್ದಾರೆ. ಕರ್ಬೇವಿನ ಗಿಡ, ಕನಕಾಂಬರ, ತುಂಬ ವೆರೈಟಿ ಗಿಡಗಳನ್ನ ಹಾಕಿದ್ದಾರೆ. ನೋಡಿ ನಮ್ಮ ಗಾರ್ಡನಲ್ಲಿ ನೋಡಿ ಎಷ್ಟೊಂದು ಮೊಗ್ಗಾಗಿದೆ, ಒಂದೇ ಬ್ರಾಂಚಲ್ಲಿ ಎಷ್ಟೊಂದು ಮೊಗ್ಗಿದೆ ಅಂತ. ಆಲೋವೆರಾ ಗಿಡ ಇದು ಕಟ್ಟಿಂಗ್ಸಲ್ಲೇ ನೆಟ್ಟಿರುವಂಥ ಗಿಡ ಇದುವೇ. ನೋಡಿ ಇದು ಮಲ್ಲಿಗೆ ಗಿಡ, ಇದನ್ನು ಕಟ್ಟಿಂಗ್ಸಲ್ಲೇ ನೆಟ್ಟಿರೋದು. ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ನೋಡಿ, ಎಷ್ಟು ಮೊಗ್ಗಾಗಿ ಒಂದೇ ಬ್ರಾಂಚಲ್ಲಿ ಎಷ್ಟೊಂದು ಮೊಗ್ಗಾಗಿದೆ. ಇದು ಸೇವಂತಿಗೆ ಗಿಡ ನೋಡಿ ಎಷ್ಟು ಎತ್ತರ ಹೋಗಿದೆ ಅಂತ, ಹೂವು ಎಷ್ಟೊಂದು ಬಿಟ್ಟಿದೆ ಅನ್ಬೇಡಿ, ತುಂಬ ಎತ್ತರ ಹೋಗಿದೆ ಆ ಗಿಡ.
ಇಲ್ಲಿ ಇವು ಮುಟ್ಬೇಡ, ಇವು ಮುಟ್ಬೇಡ, ಇವು ಮುಟ್ಬೇಡ, ಇವ್ಯಾವು ಮುಟ್ಬೇಡ. ಇದು ಮುಟ್ಟು,
ಇದೇನು ಹಿಂಗೆ ಮಾಡ್ಕೊಂಡಿದ್ದೀನಿ?
ನನಗೆ ಆಶ್ಚರ್ಯ ಆಗ್ತಿದೆ ನೋಡಿ ಎಷ್ಟು ಹೈಟ್ ಇದೆ ಅಂತ.
ಯಾರಿಗೂ ಕಾಲ್ ಮಾಡ್ಬೇಡ ನೀನು, ಕೊಡು ಹೋಗೋ.
ನೋಡಿ, ಇದು ಸೇವಂತಿಗೆ ಗಿಡನ ಕಟ್ ಮಾಡಿ ನೆಟ್ಟಿರುವಂಥ ಕಡ್ಡಿ ಇಲ್ಲಿ ಚಿಗುರು ಬಂದಿರೋವಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಗ್ರೋತ್ ಆಗಿದೆ ಸೇವಂತಿಗೆ ಗಿಡಗಳು ಕಡ್ಡಿ ನೆಟ್ಟಿರೋವಂಥದ್ದು. ಇದು ಶಂಖಪುಷ್ಪ ಹೂವು. ಇದನ್ನು ಅಷ್ಟೇ ಕಟ್ ಮಾಡಿದೆ, ಜಾಸ್ತಿ ಅಲೆ ಹೂವು ಬಿಟ್ಟು ಎಲ್ಲ ಗಿಡ ಆಗಿ ಇದಾಗಿತ್ತು.
ನಿನ್ಗೂ ಫೋನ್ ಮಾಡ್ಬೇಡ ಅಂತ ಹೇಳ್ತಿರ್ತಾನೆ.
ತಿರ್ಗಾ ಮತ್ತೆ ಚಿಗುರು ಬಂದು ಚೆನ್ನಾಗಿ ಬೆಳೆದು ನೋಡಿ ಈಗ ಹೂವು ಸ್ಟಾರ್ಟ್ ಆಗ್ತಿದೆ ಶಂಖಪುಷ್ಪ ಹೂವು.
ಹೋಗೋ, ಹೋಗೋ ಆ ಕಡೆಗೆ ಹೋಗೋ, ಅಡ್ಗೆ ಮಾಡ್ಬಾರ್ದು.
ನೋಡಿ, ವೈಟು. ನೋಡಿ, ಇದು ಕಾಮಕಸ್ತೂರಿ ಗಿಡ. ಇದು ಸೀಡ್ಸಲ್ಲೇ ಆರ್ ಬಿಟ್ಟಿರೋ ಒಂದು ದೊಡ್ಡ ಗಿಡ ಐತೆ, ಅದರಿಂದ ಸೀಡ್ಸ್ ಆರಿ ಅದು ಬೆಳೆದಿರೋದು. ಇದು ಸೇವಂತಿಗೆ ಗಿಡ ಇದಕ್ಕೆ ನೆಟ್ಟಿದೆ, ಅದರಲ್ಲಿ ಒಂದೇ ಅದು ಬದುಕಿರೋದು. ನೋಡಿ, ಇವು ಎಷ್ಟು ಕಲರಾಗಿ ಚೆನ್ನಾಗಿದೆ ಇದು ದಾಸವಾಳ ಹೂವು. ಇದಿದೆ ನಮ್ಮ ಗಾರ್ಡನಲ್ಲೂ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ಚಾನಲ್ನ. Thank you so much. Next ಒಂದು ಒಳ್ಳೆ ವಿಡಿಯೋ ಜೊತೆ ಮತ್ತೆ ಬರ್ತೀನಿ. Thank.